ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ಸಕ್ಕರೆ ಕಾರ್ಖಾನೆಗಳಲ್ಲಿ ಒಂದಾದ ರಾಮದುರ್ಗ ತಾಲೂಕಿನ ಖಾನ್ಪೇಟ ಗ್ರಾಮದ ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಷೇರುದಾರರಿಗೆ ರಿಯಾಯಿತಿ ದರದಲ್ಲಿ ಸಕ್ಕರೆ ವಿತರಣೆಗೆ ಚಾಲನೆ ನೀಡಲಾಯಿತು. ಸಕ್ಕರೆ ವಿತರಣೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಖಿಲ್ಲಾ ತೋರ್ಗಲ್ ಗಚ್ಚಿನ ಮಠದ ಶ್ರೀಗಳಾದ ಶ್ರೀ ಚನ್ನಮಲ್ಲ ಶಿವಾಚಾರ್ಯ ಸ್ವಾಮೀಜಿಯವರು ವಹಿಸಿಕೊಂಡಿದ್ದರು. ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷರು, ಮಾಜಿ ಶಾಸಕರಾದ ಮಹದೇವಪ್ಪ ಯಾದವಾಡ್, ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್ ಹಾಗೂ ಉಪಾಧ್ಯಕ್ಷರಾದ ಬಸನಗೌಡ ದ್ಯಾಮನಗೌಡ ಸಕ್ಕರೆ ಚೀಲಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಷೇರು ಹೊಂದಿರುವ ರೈತರಿಗೆ ಸಕ್ಕರೆ ಚೀಲವನ್ನು ಹಸ್ತಾಂತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಎಲ್ಲಾ ಪದಾಧಿಕಾರಿಗಳು, ನಿರ್ದೇಶಕರು ಹಾಗೂ ಸದಸ್ಯರು, ಷೇರುದಾರರು ಉಪಸ್ಥಿತರಿದ್ದರು.
ಯಾಕಂದ್ರೆ ನಮ್ ಶೇರ್ 10-10 ವರ್ಷ ಆತು, ನಮ್ ಶೇರ್ ಮಾಡಿ ಭಾಳ ಮಾಡಿದ್ರೆ ಭಾಳ ಗಂಟು ಬಿದ್ದರು. ಬಂದಂತ ಸಂದರ್ಭದೊಳಗೆ ನೀವು ಹೇಳಿದ್ರಪ್ಪ ಹತ್ತಾರು ನಾವು ಕಿಮ್ಮತ್ ಕೊಟ್ಟು ನಾವು ಮಾಡಿದ್ವು, ನೀವು ಮಾಡ್ಲಿಲ್ಲ ಅಂತಂದಂತ ಸಂದರ್ಭದೊಳಗೆ 8 ದಿನದಾಗ 10 8 ದಿನದಾಗ ಕ್ಯಾಬಿನೆಟ್ ಲೆಟರ್ ಕೊಟ್ಟ ಮುಖ್ಯಮಂತ್ರಿ ಆಗಿನ ಮುಖ್ಯ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನವ್ರು ಕುಡ್ಕೊಂಡು ಪಾಸ್ ಮಾಡಿದ್ರು. ಪಾಸ್ ಮಾಡಿದ ಮ್ಯಾಗ ಇಲ್ಲಿ ಮತ್ತೆ ಆಡಳಿತ ಮಂಡಳ ಲೇಟ್ ಆತು. ಲೇಟ್ ಆದ ಒಂದು ಲೇಟ್ ಆತು ಅಂತ ಸಂದರ್ಭದೊಳಗೆ ಈಗ 15 2010ರಿಂದ 15ರ ಒಳಗೆ ಮಠ 20ರ ಮಠ ನಮ್ಗೆ ಆಶೀರ್ವಾದ ಮಾಡಿ 25ರ ಮಠ ಆಶೀರ್ವಾದ ಮಾಡಿದ್ವಿ. ಮತ್ತೆ ಚುನಾವಣೆ ಸೆಪ್ಟೆಂಬರ್ ಚುನಾವಣೆ ಬರ್ತೈತಿ, ನಮ್ಮ ಟೀಮಿಗೆ ಆಶೀರ್ವಾದ ಮಾಡಬೇಕು. ನಿಮ್ಮ ತಾಲೂಕು ಎಲ್ಲ ಬೇಡಿಕೆಗಳನ್ನು ಸುಮಾರು ಇಲ್ಲಿವರೆಗೆ 13 ವರ್ಷದೊಳಗೆ 50ರಿಂದ 55 ಕೋಟಿ ನಮ್ಮ ಸಬ್ಸಿಡಿ ಕೊಟ್ಟು ರೈತರಿಗೆ ಮುಖಂಡರಿಗೆ. ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು ನೀವು. 55 ಕೋಟಿ, 55 ಲಕ್ಷ ಅಲ್ಲ, 55 ಕೋಟಿ ನಾವು ಎಲ್ಲ ಇವತ್ತು ಸಬ್ಸಿಡಿ ಮುಖಾಂತರ ಸಕ್ಕರೆ ವಿತರಣೆ ಮಾಡಿ ಅಂತ ಸಂದರ್ಭದೊಳಗ ಬರುವ ಚುನಾವಣೆಯಲ್ಲಿ ಮತ್ತೊಮ್ಮೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂಡು ಪರಮ ಪೂಜ್ಯರ ಆಶೀರ್ವಾದದಿಂದ ನಾವು ಸುಗಮವಾಗಿ ನಡೆದಂತ ಸಂದರ್ಭದಲ್ಲಿ ಸಕ್ಕರೆ ಕಾರ್ಖಾನೆ ನಡೆದೈತಿ.
95ನೇ ಇಸ್ವಿಯಲ್ಲಿ ನಾವು ಮಹದೇವಪ್ಪನವರಿಗೆ ಸಹನ ಗುಣ ತೆಗೆದುಕೊಳ್ಳಿ ಅಂತಕ್ಕಂತ ಮಾತನ್ನ ಹೇಳದೆ ಇದ್ರೆ ಇವತ್ ನಮ್ ಫ್ಯಾಕ್ಟರಿ ಇರ್ತಿರ್ಕಿಲ್ಲ. ಯಾಕಂತಂದ್ರ ಅದ್ರ ಸಂಬಂಧ ನಾವ್ ಹೇಳ್ಬೇಕಾಯ್ತು. ಯಾಕಂತಂದ್ರ ಅವತ್ತು ನೀವು 8 ಅವ್ರು 9 ಮಾಡ್ರಿ ಅಂದಿದ್ದ ಉದ್ದೇಶನೇ ಅದು. ಯಾಕಂದ್ರ ಆ ಸಹನದಲ್ಲಿ, ಆ ಸಹನ ಗುಣದಲ್ಲಿ ಬಹಳ ದೊಡ್ಡ ಶಕ್ತಿ ಅದ. ಇವತ್ತು ರೈತರೆಲ್ಲ ಸಕ್ಕರೆ ಊಟ ಮಾಡ್ಬೇಕಾಗಿತ್ತು ಅಂತಂದ್ರ ಅಂದ ಮಹದೇವಪ್ಪನವ್ರ ಸಹನ ಗುಣ ತಗೊಂಡ್ರು ಅಂತ ತಿಳ್ಕೊಂಡು ಇವತ್ ನಾವೆಲ್ಲರೂ ಸಕ್ಕರೆ ಊಟ ಮಾಡ್ತೇವೆ. ಇಲ್ದಿದ್ರೆ ನಮ್ ಫ್ಯಾಕ್ಟ್ರಿ ನಡೆಸ್ಲಿಕ್ಕೆ ಸಾಧ್ಯ ಇದ್ದಿರ್ಕಿಲ್ಲ. ಯಾಕಂದ್ರೆ ಹಿರಿಯರೆಡ್ಡಿ ಅವ್ರ ಕೈಯೊಳಗ ಅವರು ಶಾಸಕರಾಗಿದ್ರು ಅಂತ ತಿಳ್ಕೊಂಡು ಆ ಶಾಸಕರು 8 ತಗೊಂಡು ಅವ್ರಿಗೆ 9 ಯಾಕೆ ಕೊಟ್ಟಿವಿ ಅಂತಂದ್ರ ಹಿರಿಯರೆಡ್ಡಿಯವರು ಬಹಳ ಪರಿಶ್ರಮ ಪಟ್ಟು ಎಲ್ಲ ಸದಸ್ಯರನ್ನ ಒಳಗೊಂಡು, ಯಾಕಂದ್ರ ಹಿರಿಯರೆಡ್ಡಿ ಅವರು ಇದ್ದಾಗಿನ ಸದಸ್ಯರು ಕೆಲವು ಮಂದಿ ಅದಾರ, ಕೆಲವು ಮಂದಿ ಇಲ್ಲ. ಅವರೆಲ್ಲರ ಹೆಸರುಗಳನ್ನ ತೆಗೆದುಕೊಳ್ಳೋದಿಲ್ಲ. ಅವರೆಲ್ಲರ ಒಂದು ನಿಟ್ಟಿನಲ್ಲಿ ಆ ಸಂದರ್ಭದಲ್ಲಿ ಎಲ್ಲಾ ಸದಸ್ಯರು ಕೂಡ ಒಕ್ಕೋರಿನ ನಿಂತ್ರ ನಮ್ಗೆ ಒತ್ತಾಯ ಮಾಡಿದ್ರು ಆ ಸಂದರ್ಭದೊಳಗೆ. ಯಾಕಂತಂದ್ರ ಈ ಫ್ಯಾಕ್ಟರಿ ಮುಂದೆ ನಡಿಬೇಕು ಆಗಿತ್ತು ಅಂತಂದ್ರ ನಾವ್ ಹಿಂಗ ಮಾಡಿದ್ರೆ ಸಾಧ್ಯ ಐತಿ ಅಂತಕ್ಕಂತ ದೃಷ್ಟಿಕೋನವನ್ನು ಇಟ್ಟುಕೊಂಡು ಅಂದ್ ಮಾಡಿದ್ದಕ್ಕ ಮುಂದೆ ಸ್ವಲ್ಪ ಸ್ವಲ್ಪ ದಿವಸದಲ್ಲಿ ಮಾದೇವಪ್ಪಣ್ಣ ಯಾದವಾಡ್ ಅವರು JMR ಕಂಪನಿಯವರಿಗೆ ಲೀಸ್ ಮೇಲೆ ಕೊಡ್ತಕ್ಕಂತ ವ್ಯವಸ್ಥೆಯನ್ನ ಅವರ ಅಧ್ಯಕ್ಷರಾಗಿ ಇರದೇ ಇದ್ರು ಕೂಡ ಆ ಕೆಲಸ ಮಾಡಿದ್ರು. ಅದು ಹೆಗ್ಗಳಿಕೆ ಮಾದೇವಪ್ಪಣ್ಣ ಯಾದವಾಡ್ ಅವರಿಗೆ ಸಲ್ತಕ್ಕಂಥದ್ದು. ಇದನ್ನ ನೀವೆಲ್ಲರೂ ನೆನ್ಪಿಟ್ಕೋಬೇಕು. ಯಾಕಂತಂದ್ರ ನಾವು ಏನ್ ಮಾಡ್ತೇವಿ ಇವತ್ತಿನ ದಿನ ಅಂತಂತಂದ್ರ ಹಿಂದ್ ಮಾಡಿ.